ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ನೂಲ್ವಿ ಹಸುಗಳ ಪೇಟೆಯಲ್ಲಿ ಬಂದಿದ್ದೇನೆ ನೋಡಿ ಫ್ರೆಂಡ್ಸ್. ನೂಲಿಯಲ್ಲಿ ಪ್ರತಿ ಗುರುವಾರ ಹಸುಗಳ ಪೇಟೆ ಮತ್ತು ಎತ್ತಿನ ಪೇಟೆ ಆಗುತ್ತೆ. ಈ ವಿಡಿಯೋದಲ್ಲಿ ನಿಮ್ಗೆ ಹಸುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಈ ತರ ಇದೆ ನೋಡಿ ಹಸು, ಒಂದು ಮಕ್ಕಳ ಜವಾರಿ ಹಸು ಇದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಬಸವರಾಜ್ ಶಿರೋಡಣ್ಣ.
ಯಾವ್ರಣ್ಣ? ಸರಿ ನೋಡೋಣ. ಇದು ವ್ಯಾಪಾರಕ್ಕೆ ತಂದಿರಣ್ಣ?
ಹಾ ಅಣ್ಣ.
ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಎರಡನೇ ಸೂಲಣ್ಣ.
ಎರಡನೇ ಸೂಲ. ಮತ್ತೆ ಗಬ್ಬೈತಣ್ಣ ಈಗ?
ಹಾ ಅಣ್ಣ, ಗಬ್ಬೈತಿ.
ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ?
ಹಾ ಅಣ್ಣ, ಇನ್ನೊಂದು ಎರಡು ತಿಂಗಳು ಹೋಗತ್ತಣ್ಣ.
ಎದ್ದು ದಿವಸ ಹೋಗ್ಬೋದೇನು? ಇನ್ನೊಂದ್ ಎರಡು ತಿಂಗಳಣ್ಣ.
ಹಾ
ಏನ್ ಹೇಳ್ತೀರಣ್ಣ ವ್ಯಾಪಾರ?
ಅಣ್ಣ,
ವ್ಯಾಪಾರ ಏನ್ ಹೇಳಿರಿ?
ಇದಕ್ಕೆ ಐವತ್ತು ಸಾವಿರ ಹೇಳಿ ಅಣ್ಣ.
ಐವತ್ತು ಸಾವಿರ.
ಹಾಂ
ಯಾರು ಬೇಡಾರಣ್ಣ ಇಲ್ಲಿ?
ಹಾಂ, ಬೇಡ್ಯಾರಣ್ಣ.
ಎಷ್ಟ್ರ ತನಕ ಬೇಡಾರಣ್ಣ?
ಮೂವತ್ತಾರು ಮಟ ಬೇಡ್ಯಾರಣ್ಣ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ನಲ್ವತ್ತು ಬಂದು ಬಿಡ್ತೀವಣ್ಣ.
ನಲ್ವತ್ತು ಸಾವಿರಣ್ಣ. ಫ್ರೆಂಡ್ಸ್, ಈ ಹಸು ನಲ್ವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಹಾಲಿಗೆ ಹೆಂಗೈತೆ ಅಣ್ಣ ಅದು?
ಹಾಲು ಕೊಡ್ತೈತೆ ಅಣ್ಣ.
ಎಷ್ಟಣ್ಣ ಅಂದಾಜೆ?
ಅಂದಾಜು ಒಂದು ಎರಡು ಎರಡೂವರೆ ಲೀಟ್ರ್ ಕೊಡ್ತೈತೆ ಅಣ್ಣ.
ಎರಡು ಎರಡೂವರೆ ಲೀಟರ್ ಬರ್ತಾನ. ನಲ್ವತ್ತು ಸಾವಿರ ಫೈನಲ್ ಅಣ್ಣ.
ಹಾಂ ಅಣ್ಣ, ನಲ್ವತ್ತು ಸಾವಿರ ರೂಪಾಯಿ ಅಣ್ಣ.
ನಿಮ್ಮ ಮೊಬೈಲ್ ನಂಬರ್ ಯಾವ್ದಣ್ಣ?
ಎಂಬತ್ತೊಂಬತ್ತು ಐವತ್ತೊಂದು ಅರವತ್ತೆಂಟು ಇಪ್ಪತ್ತೊಂಬತ್ತು ಎಂಬತ್ತು.
ಹಾ ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಹಸು ತೋರಿಸ್ತಾ ಇದೀನಿ ನೋಡಿ ನಿಮ್ಗೆ. ಈ ತರ ಇದೆ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಮೂರನೇ
ಮೂರನೇ ಸೂಲ. ಏನ್ ಹೇಳ್ತಾರೆ ವ್ಯಾಪಾರ?
ನಲ್ವತ್ತು ಸಾವಿರ ಕೊಟ್ಟಿ ನಲ್ವತ್ತು.
ನಲ್ವತ್ತು ಸಾವಿರ. ಫ್ರೆಂಡ್ಸ್, ಇದು ನಲ್ವತ್ತು ಸಾವಿರ ಹೇಳ್ತಾರೆ ನೋಡಿ, ಮೂರನೇ ಸೂಲಿಂದಂತೆ. ಹಾಲಿಗೆ ಹೆಂಗೈತೆ ಅಣ್ಣ? ಒಪ್ಪತ್ತಿಗೆ ನಾಲ್ಕು ಲೀಟ್ರ? ಒಪ್ಪತ್ತಿಗೆ ನಾಲ್ಕು ಲೀಟರ್ ಅಂತ ನೋಡಿ. ಸಾರಿ, ಹಾಲಿಂದ ನೋಡಿ, ಒಪ್ಪತ್ತಿಗೆ ನಾಲ್ಕು ಲೀಟರ್ ಹಾಲು. ಯಾರ್ಯಾರು ಬೇಡ್ಯಾರಣ್ಣ ಇಲ್ಲಿ? ಯಾರ್ಯಾರು ಬೇಡ್ಯಾರ್ರಿ? ಯಾರು ಕೇಳ್ಯಾರಿಲ್ರಿ ಇಲ್ಲಿ? ಎಷ್ಟ್ರ ತನಕ ಕೇಳ್ಯಾರ್ರಿ?
ನಾವ ಕೇಳಿವ್ರಿ.
ಎಷ್ಟ್ರ ತನಕ ಕೇಳ್ಯಾರಣ್ಣ?
ಇಪ್ಪತ್ನಾಲ್ಕು ಸಾವಿರ ಕೇಳಿವ್ರಿ.
ಇಪ್ಪತ್ನಾಲ್ಕು ಸಾವಿರ ಕೇಳ್ಯಾರ ಅಂತ ನೋಡ್ರಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್? ಇಪ್ಪತ್ತೆಂಟು. ಓಕೆ, ಇಪ್ಪತ್ತೆಂಟು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ, ಇಪ್ಪತ್ತೆಂಟು ಸಾವಿರ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Nine one zero eight two four seven five double seven.
Okay friends, ಇಲ್ಲಿ ಒಂದು ಎಮ್ಮೆ ಇದೆ ನೋಡಿ, ಜೊತೆಯಲ್ಲಿ ಕರು ಕೂಡ ಇದೆ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎಮ್ಮೆ ತೋರಿಸ್ ನೋಡಿ, ಈ ತರ ಇದೆ. ಎಷ್ಟನೇ ಸೂಲಿಂದ ಅಣ್ಣ ಇದೆ ಎಮ್ಮೆ?
ಇದು ಮೂರನೇ ಸಲದ್ರಿ.
ಮೂರನೇ ಸೂಲ. ಕರ ಇದ್ರದೆ ಅಣ್ಣ?
ಹಾ, ಅದ್ರದ್ರಿ ಹೆಣಗಾರ.
ಏನುಗಾರಣ. ಎಷ್ಟ್ ದಿವಸ ಆಯ್ತಣ್ಣ ಕರ ಹಾಕಿ?
ಇದು ನಾಲ್ಕು ತಿಂಗಳ ಆಗೈತ್ರಿ.
ನಾಲ್ಕೈದು ತಿಂಗಳದೈತೆ. ಓಕೆ, ಹಾಲಿಗೆ ಹೆಂಗೈತೆ ಅಣ್ಣ?
ಇದು ಮುಂಜಾನೆ ನಾಲ್ಕು, ಸಂಜೆಗ್ ಮೂರ್ ಐತ್ರಿ.
ಮುಂಜಾನೆ ನಾಲ್ಕು, ಸಾಯಂಕಾಲ ಮೂರು.
ಮೂರು.
ಬೆಳಗ್ಗೆ ನಾಲ್ಕು, ಸಾಯಂಕಾಲ ಮೂರು ಲೀಟರ್ ಅಂತ ನೋಡಿ. ಏನ್ ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ ಐವತ್ತೈದು ಹೇಳಿವ್ರಿ.
ಐವತ್ತೈದು ಸಾವಿರ.
ಐವತ್ತೈದು.
ಐವತ್ತೈದು. ಓಕೆ, ಐವತ್ತೈದು ಸಾವಿರ ಅಂತ ನೋಡಿ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಹೆಚ್ಚು ಕಡಿಮೆ ಒಂದ್ ಐದ್ ಸಾವಿರ ಹೆಚ್ಚು ಕಡಿಮೆ ಬಿಡ್ತೇವ್ರಿ.
ಒಂದ್ ಐವತ್ತರ ತನಕ ಬಿಡ್ತೀರ ಅಂದ್ರ?
ಬಿಡ್ತೇವಿ.
ಓಕೆ, ಐವತ್ ಸಾವಿರ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Double nine zero one double eight seven three two zero.
Okay
ಎರಡನೇ ಸೋಲ್.
ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡಿ, ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ನಿಮ್ಗೆ ಎಮ್ಮೆ ತೋರಿಸ್ತಾ ಇದೀನಿ ನೋಡಿ, ಈ ತರ ಇದೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಎರಡನೇ ಸೋಲ್.
ಎರಡನೇ ಸೂಲಾ? ಓಕೆ, ಮತ್ತೆ ಗಬ್ಬ ಇದೆ ಅಣ್ಣ ಇದು?
ಹಾ, ಗಬ್ಬಾಗ.
ಇನ್ನು ಎಷ್ಟ್ ದಿವಸ ಹೋದು?
ಇನ್ನೊಂದು ವಾರ ಹೋಗ್ಬೋದು.
ಇನ್ನೊಂದು ವಾರನಾ? ಇನ್ನೊಂದು ವಾರ ಹೋಗುತ್ತೆ ನೋಡಿ. ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಐದು ಲೀಟರ್ ಕೊಡ್ತೀವಿ.
ಒಪ್ಪತ್ತಿಗೆ ಐದ್ ಲೀಟರ್. ಒಪ್ಪತ್ತಿಗೆ ಐದ್ ಲೀಟರ್ ಅಂತ ನೋಡಿ, ಚಲೋ ಬರ್ಬೋದು. ಹಾ, ಒಪ್ಪತ್ತಿಗೆ ಐದ್ ಲೀಟರ್. ವ್ಯಾಪಾರ ಏನ್ ಹೇಳಿರಣ್ಣ?
ಒಂದು ಮೂವತ್ತು ಮೂವತ್ತು.
ಒಂದು ಒಂದ್ ಲಕ್ಷ ಮೂವತ್ ಸಾವಿರ ಹೇಳ್ತಾರೆ ನೋಡಿ. ಹಲ್ಲಾಗ ಏನೈತೆ ಅಣ್ಣ ಇದು?
ಹಾ ರೀ.
ಹಲ್ಲಾಗ
ಅಲ್ಲಾಗಿಲ್ಲ.
ಬಾಯಿಗುಡಿ ಐತಾ?
ಬರ್ರಿ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು ಹತ್ತು, ಒಂದು ಇಪ್ಪತ್ತು ಬಂದ್ಬಿಡ್ತೈತಿ.
ಒಂದ್ ಲಕ್ಷ ಹತ್ತು ಸಾವಿರ ತನಕ ಬಿಡ್ತೀವಿ. ಓಕೆ ಫ್ರೆಂಡ್ಸ್, ಎಮ್ಮೆ ಒಂದ್ ಲಕ್ಷದ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Double nine one six double one double two five one.
ಹಾ Friends, ಇಲ್ಲೊಂದು ಹಸು ಇದೆ ನೋಡಿ, ಜವಾರಿ ಮಿಕ್ಸ್ ಅಂತೆ. ಒಳ್ಳೆ ಜಬರ್ದಸ್ತ್ ಹಸು ಇದೆ, ನಿಮ್ಗೆ ತೋರಿಸ್ತಾ ಇದೀನಿ ನೋಡಿ. ಕಾಕೋರ್ ತಂದಿದ್ದಾರೆ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ಯಲ್ಲಾಪುರ.
ಯಾವ್ರ ಕಾಕ?
ಗುಡ್ಡಗುಲಿ ಕಟ್ರಿ.
ಓಕೆ, ಈ ಹಸು ಏನ್ ಹೇಳ್ತೀರಿ ಕಾಕ ವ್ಯಾಪಾರ?
ನಾವು ಎಂಬತ್ತು ಸಾವಿರ ಹೇಳಿ ಸೌಕರ.
ಎಂಬತ್ ಸಾವಿರ. ಅಲ್ಲಾಗ ಏನೈತ್ರಿ?
ಅಲ್ಲಾಗ ಆರು ಲಕ್ಷ ಸೌಕರ.
ಆರಲ್ಲು. ಇದು ಎಷ್ಟನೇ ಸೂಲಿಂದ್ರಿ?
ಎರಡನೇ ಸೋಲ್ ರೀ.
ಎರಡನೇ ಸೂಲಾ? ಹಾಲಿಗೆ ಹೆಂಗೈತೆ ಅಣ್ಣ?
ಹಾಲು ಒಂದನೇ ಸಲ ಆರು ಲೀಟರ್ ಸರ್ ಅದು.
ಒಂದನೇ ಸೂಲು ಆರು ಲೀಟರ್ ಒಪ್ಪತ್ತಿಗೆ ಹೆಚ್ಚಿಗೆ ಆಗ್ಬೋದು ಅಂತಾರೆ.
ಆರು ಲೀಟರ್ ಸರ್. ಈ ಸರಿ ಹೆಚ್ಚಿಗೆ ಆಗ್ಬೋದು ಸರ್ ಎರಡನೇ ಸಲ.
ಚೂರು ಹೆಚ್ಚು ಕಮ್ಮಿ ಬರ್ಬೋದು ನೋಡಿ. ಇನ್ನು ಎಷ್ಟ್ ದಿವ್ಸ ಹೋಗ್ಬೋದ್ರಿ?
ಇನ್ನೊಂದು ಎರಡರಿಂದ ಮೂರು ಸಾವಿರ ಸರ್ ಅದು.
ಇನ್ನೊಂದ್ ಎರಡ್ ಮೂರ್ ದಿವಸ ಹೋಗುತ್ತೆ ಅಷ್ಟೇ. ಓಕೆ, ಎಷ್ಟ್ ಬಂದ್ರೆ ಬಿಡ್ತೀರಣ್ಣ?
ನಾನು ಅರವತ್ತೈದು ಕಟ್ಟಿ ಬಂದ್ರೆ ಬಿಡ್ತೇನೆ ಹೇಳಿ ಸರ್.
ಅರವತ್ತು, ಅರವತ್ತೈದು.
ಅರವತ್ತೈದು ಕಟ್ಟಿ ಬಂದ್ರ
ಫ್ರೆಂಡ್ಸ್, ಈ ಹಸು ಅರವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಿ ಕಾಕ.
ಡಬಲ್ ನೈನ್ ರೀ
ಹಾ
six four nine one double three four five.
Okay friends, ಹಸು ಚೆನ್ನಾಗಿದೆ ನೋಡಿ. ಯಾರಿಗಾದ್ರೂ ಬೇಕಾದ್ರೆ ಕರೆ ಮಾಡ್ಬೋದು ನೋಡಿ. ರೈತರ ಕಾಕ ನೀವು?
ಹಾಂ ರೈಟ್.
ರೈತರ ಹಸು ಇದು.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ. ಹಸು ಏನ್ ಹೇಳ್ತಾರೆ ಕೇಳೋಣ. ನಿಮ್ಗೆ ಹಸು ತೋರಿಸ್ತೀನಿ ನೋಡಿ. ಕೊಂಬು ಮಕ ಅಲ್ಲೆಲ್ಲ ಚೆನ್ನಾಗಿದೆ ನೋಡಿ. ಎಷ್ಟನೇ ಸುಲಿಂದ ಅಣ್ಣ ಹಸುದು?
ಕತ್ತಲ್ಲ ರೀ.
ಸ್ವಚ್ಛಲ್ಲ ಫಸ್ಟ್.
ಹೌದ್ರಿ.
ಓಕೆ. ಹಾ, ನಮಸ್ಕಾರ. ನಿಮ್ಮ ಹೆಸರಣ್ಣ?
ಇಮಾಮ್ ಸಾಬ್ ರೀ.
ಯಾವ್ರು?
ಅದ್ರ ಮುಂಚೆ.
ಅದ್ರಗುಂಚಿ ಇಲ್ಲೇನಾ?
ಹೌದು.
ಓಕೆ. ಏನ್ ಹೇಳ್ತಾರಣ್ಣ ವ್ಯಾಪಾರ ಅದಕ್ಕೆ?
ಅದಕ್ಕೆ ಅರವತ್ತೈದು ಹೇಳೇನ್ರಿ.
ಅರವತ್ತೈದು ಸಾವಿರ. ಓಕೆ ಫ್ರೆಂಡ್ಸ್, ಫಸ್ಟ್ನೇ ಸುಲಿಂದ ನೋಡಿ ಅರವತ್ತು ಅರವತ್ತೈದು ಸಾವಿರನ ಅರವತ್ತೈದು ಸಾವಿರ ಹೇಳ್ತಾರೆ ನೋಡಿ.
ಹಾ, ಅರವತ್ತೈದು.
ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ?
ಹಾ, ಇನ್ನೊಂದ್ ಹದಿನೈದು ದಿವ್ಸ ಹೋಗ್ಬೋದ್ರಿ.
ಇನ್ನೊಂದು ಹದಿನೈದು ದಿವಸನಾ? ಇಲ್ಲಿ ಎಷ್ಟು ತನಕ ಕೇಳ್ರಿ?
ಹಾ, ಕೇಳ್ಯಾರ್ರಿ. ಅದ್ರ ನಲವತ್ತೆಂಟರ ಮಟ್ಟ ಕೇಳ್ಯಾರ್ರಿ.
ಎಷ್ಟು ಬಂದ್ರೆ ಬಿಡ್ತೀರಿ ಫೈನಲ್?
ಫೈನಲ್ ಐವತ್ತೈದು ಬಂದ್ ಬಿಡ್ತೇನ್ರಿ.
ಐವತ್ತೈದು. ಫ್ರೆಂಡ್ಸ್, ಹಸು ಐವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಹಾ, ಹೌದು.
ರೈತರ ಕಾಕ ನೀವು?
ಹೌದ್ರಿ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಹಾ, ಮೊಬೈಲ್ ತಂದಿರ್ತೀವಿ ನಾವು ಮೊಬೈಲ್.
ಮೊಬೈಲ್ ನಂಬರ್ ಇಲ್ಲ. ಸರಿ ಫ್ರೆಂಡ್ಸ್, ನೂಲಿ ಹಸುಗಳ ಪೇಟೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, ಜೊತೆಯಲ್ಲಿ ಕರು ಇದೆ. ಹೋರಿಗರಣ ಎಣಗರಣ ಅದು?
ಹೋರಿ ಕರ ರೀ.
ಹೋರಿಗರಣ. ಎಷ್ಟ್ ದಿವಸ ತನ ಕರಾಕಿ?
ಮೂರು ದಿವಸ ಆತ್ರಿ.
ಮೂರ್ ದಿವಸನಾ? ಮೂರ್ ದಿವಸ ಆಗಿತ್ತು ನೋಡ್ರಿ. ಎಷ್ಟನೇ ಸೂಲಿಂದ ಇದು ಕರ ಹಾಕಿರೋದು?
ಇದು ಮೂರನೇದ್ರಿ.
ಮೂರನೇ ಸೂಲು. ಏನ್ ಹೇಳ್ತೀರಣ್ಣ ವ್ಯಾಪಾರ?
ಅದಕ್ಕೆ ಎಪ್ಪತ್ತೈದು ಹೇಳ್ಯಾವ್ರಿ.
ಎಪ್ಪತ್ತೈದು. ಫ್ರೆಂಡ್ಸ್, ಹಸು ಎಪ್ಪತ್ತೈದು ಸಾವಿರ ಹೇಳ್ತಾರೆ ನೋಡಿ. ಹಾಲಣ್ಣ
ಹಾಲು ಆರು ಐದು ಐತ್ರಿ.
ಒಪ್ಪತ್ತಿಗೆ
ಮುಂಜಾನೆ ಆರು ಲೀಟ್ರ್, ಸಾಯಂಕಾಲ ಐದು ಲೀಟ್ರ್.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಏನು ಐವತ್ತೈದು ಬಂದು ಬಿಡ್ತೇವೆ.
ಐವತ್ತೈದು ಸಾವಿರಣ್ಣ. ಫ್ರೆಂಡ್ಸ್, ಈ ಹಸು ಐವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
Nine five three five nine one zero two nine six.
Okay friends, ಇಲ್ಲಿ ನೂಲಿ ಬ್ಯಾಟಲ್ಲಿ ಈ ತರ ಎಮ್ಮೆಗಳೆಲ್ಲ ಬಂದಿರುತ್ತೆ ನೋಡಿ. ನಿಮ್ಗೆಲ್ಲ ತೋರಿಸ್ತಾ ಇದ್ದೀನಿ. ರೈತರು ಇಲ್ಲಿ ಇಲ್ಲಿ ಹಂಗಾಗಿ ಬರೀ ಎಮ್ಮೆ ಅಷ್ಟೇ ನಿಮ್ಗೆ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡಿ, ಅಣ್ಣವ್ರು ಬಂದಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ. ಈ ತರ ಇದೆ ನೋಡಿ ಎಮ್ಮೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಫಕೀರಪ್ಪ ಕಡೆ ಮನೆ, ಕರಡಿಕೊಪ್ಪ.
ಯಾವ್ರಣ್ಣ? ಓಕೆ. ಏನ್ ಹೇಳ್ತೀರಣ್ಣ ಎಮ್ಮೆ?
ಒಂದ್ ಲಕ್ಷ ಹೇಳಿ.
ಒಂದ್ ಲಕ್ಷ ಹೇಳ್ತಿದ್ರ? ಒಂದ್ ಲಕ್ಷ ಹೇಳ್ತಾರೆ ನೋಡಿ ಎಮ್ಮೆ ಅದು. ಈ ತಳಿ ಏನೈತ್ರಿ?
ಮುರುಗದ.
ಎಷ್ಟನೇ ಸೂಲಿಂದ ಅಣ್ಣ ಇದು?
ನಾಲ್ಕನೇ ಸೂಲ.
ನಾಲ್ಕನೇ ಸೂಲ. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ಹದಿನೈದು ದಿನ ಹೋಗ್ತದೆ.
ಇನ್ನೊಂದು ಹದಿನೈದು ದಿವಸ. ಹಾಲಿಗೆ ಹೆಂಗೈತೆ ಅಣ್ಣ?
ಐದು ಲೀಟರ್ ಐತೆ.
ಒಪ್ಪತ್ತಿಗೆ ಐದು ಲೀಟ್ರ್. ಒಪ್ಪತ್ತಿಗೆ ಐದು ಲೀಟ್ರ್ ಅಂತಾರೆ ನೋಡಿ. ಯಾರು ಕೇಳ್ಯಾರಣ್ಣ ಇಲ್ಲಿ?
ಕೇಳಿಲ್ಲ ಅಣ್ಣ.
ಇನ್ನು ಯಾರು ಕೇಳಿಲ್ಲ. ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಎಂಬತ್ತೈದರ ಮಟ ಬಂದ.
ಎಂಬತ್ತೈದು. ಫ್ರೆಂಡ್ಸ್, ಈ ಎಮ್ಮೆ ಎಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ರೈತರಣ್ಣ ನೀವು?
ಹಾ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ತೊಂಬತ್ಮೂರು ಎಂಬತ್ತು ಎಂಬತ್ತೆರಡು ತೊಂಬತ್ತು ಎಂಬತ್ತೈದು.
ಫ್ರೆಂಡ್ಸ್, ಇಲ್ಲಿ ಒಂದ್ ಮೂರು ಎಚ್ ಎಫ್ ಹಸುಗಳಿದೆ.
ಹಾ
ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ, ಒಂದೊಂದು ಹಸು ಕೇಳ್ತೀನಿ ಇವರಿಗೆ. ಈ ಹಸು ತೋರಿಸ್ತೀನಿ ನೋಡಿ. ಜೊತೆ ಇದು ಕರು ಇದೆ ಅಣ್ಣ?
ಹಾ ಇದ್ರದ
ಕರು ಇದೆ ನೋಡಿ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದ ಒಂದೇ ಸೋಲದ್ರಿ ಇದ. ಹಾ, ಫಸ್ಟ್ನೇ ಸೋಲದ.
ಫಸ್ಟ್ನೇ ಸೂಲ. ಫಸ್ಟ್ನೇ ಸೂಲಿನ ಕರು ನೋಡಿದ. ಎಷ್ಟ್ ದಿವಸ ಆಯ್ತಣ್ಣ ಕರ ಹಾಕಿದ್ದು?
ಇದ ನಿನ್ನೆ ಸಂಜೆ ಮುಂದೆ ಹಾಕೈತ್ರಿ.
ನಿನ್ನೆ ಹಾಕೈತಾ? ಅಲ್ಲಾಗ ಏನೈತೆ ಅಣ್ಣ ಇದು?
ಅಣ್ಣ ಎರಡಲ್ಲ ಐತ್ರಿ ಈಗ.
ಎರಡಲ್ಲ.
ಹಾ ರೀ.
ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕೆ ಎಪ್ಪತ್ತಾರು ಹೇಳ್ರಿ.
ಎಪ್ಪತ್ತಾರು ಸಾವಿರ. ಯಾರು ಕೇಳ್ಯಾರಣ್ಣ ಇಲ್ಲಿ?
ಹಾ ಕೇಳ್ಯಾರ್ರಿ.
ಎಷ್ಟು ತನ ಬೇಡ್ಯಾರಣ್ಣ?
ಎಪ್ಪತ್ಮೂರು ಮಟ್ಟ ಕೇಳ್ಯಾರಿ, ನಾವು ಕೊಟ್ಟಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಇದು ಲಾಸ್ಟ್ ಎಂಬತ್ತರ ಮಟ್ಟ ಬಂದ್ಬಿಡ್ತೇವೆ ನಾವು.
ಎಂಬತ್ತು ಸಾವಿರ. ಫ್ರೆಂಡ್ಸ್, ಈ ಹಸು ಎಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇದು ಎಚ್ ಎಫ್ ಅಣ್ಣ?
ಹಾ, ಎಚ್ ಎಫ್.
ಓಕೆ, ಹಾಲಿಗೆ ಹೆಂಗೈತೆ ಅಣ್ಣ? ಹಾಲು ಹಿಂಡಿದಿಲ್ರಿ?
ನಾಲ್ಕು ನಾಲ್ಕು ಐದು ಹಾಲ್ ಐತ್ರಿ. ಹಾ, ಮುಂದ್ ನಾವ್ ಅವ್ರ ಹೆಂಗ್ ತಿನ್ನಿಸ್ತಾರ ಹಂಗ ಹಾಲ್ ಬರ್ತೈತಿ.
ನಾಲ್ಕು ಐದಾ? ಹೌದು, ಒಪ್ಪತ್ತಿಗೆ ನಾಲ್ಕರಿಂದ ಐದು ಲೀಟರ್ ಅಂತ ನೋಡಿ. ಚೂರು ಹೆಚ್ಕೊಂಡ್ ಬರ್ಬೋದು. ಎಂಬತ್ ಸಾವಿರ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇದು ಹೋರಿಗರಣ ಎಣಗರಣ?
ಏ ಹೊರಿಗರ ರೀ.
ಹೋರಿಗರನ. ಹೋರಿಗರ ಐತ್ ನೋಡ್ರಿ. ಈ ಹಸು ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕೆ ಅರವತ್ತೈದು ಏನ್.
ಅರವತ್ತೈದು. ಇದು ಫಸ್ಟ್ನೇ ಸುಲಣ?
ಹಾ, ಒಂದೇ ಸೋಲ ರೀ.
ಇದು ಗಬ್ಬ ಐತೆ ಅಣ್ಣ ಇದು?
ಹಾ, ಗಬ್ಬತ್ರಿ.
ಇನ್ನು ಎದ್ದು ದಿವ್ಸ ಹೋಗ್ಬೋದಣ್ಣ?
ಇನ್ನೊಂದ್ ವಾರ ಹೋಕೈತ್ರಿ.
ಇನ್ನೊಂದು ವಾರನ?
ಹಾ,
ಏನ್ ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ ಅರವತ್ತೈದು ಹೇಳೇನ್ರಿ.
ಅರವತ್ತೈದು ಸಾವಿರ ಹೇಳ್ತಾರ ನೋಡಿ. ಯಾರ ಕೇಳ್ಯಾರಣ್ಣ ಇಲ್ಲಿ? ಬೇಡ್ಯಾರ ಯಾರ?
ಹಾ, ಬೇಡ್ಯಾರ್ರಿ.
ಎಷ್ಟು ತನ ಬೇಡ್ಯಾರಣ್ಣ?
ಐವತ್ತರ ಮಟ ಬೇಡ್ಯಾರ.
ಐವತ್ತರ ಮಟ್ಟ ಬೇಡ್ಯಾರ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇದು ಅರವತ್ತು ರೂಪಾಯಿ.
ಅರವತ್ತು ಸಾವಿರ. ಫ್ರೆಂಡ್ಸ್, ಈ ಹಸು ಅರವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಹಸು ಏನ್ ಹೇಳ್ತೀರಣ್ಣ?
ಇದಕ್ಕೆ ಎಪ್ಪತ್ತಾರು ಏನ್ರಿ.
ಎಪ್ಪತ್ತಾರು ಸಾವಿರ. ಇದು ಎಷ್ಟನೇ ಸೂಲಿಂದಣ್ಣ?
ಎರಡನೇ ಸೋಲದ್ರಿ.
ಎರಡನೇ ಸೂಲ. ಮತ್ತೆ ಗಬ್ಬ ಅದಣ್ಣ?
ಹಾ, ಗಬ್ಬ ಐತಿ.
ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ?
ಇದು ಒಂದ್ ವಾರನ ಅಷ್ಟ.
ಇನ್ನೊಂದು ವಾರನ? ಎರಡನೇ ಸೂಲ ಅಂತೀರಾ?
ಹಾ, ಎರಡನೇ ಸೋಲ.
ಹಾಲಿಗೆ ಹೆಂಗೈತೆ ಅಣ್ಣ ಅದು?
ಇದು ಆರು ಏಳು ಬರೀ ತಗೋರಿ ಇದು.
ಒಪ್ಪತ್ತಿಗೆ ಆರು ಏಳು ಅಂತ ನೋಡಿ. ಚೂರು ಹಚ್ಕೊಂಡ್ ಬರ್ಬೋದು. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಏನೊಂದ್ ಎಪ್ಪತ್ತರ ಮಟ ಬಂದೈತಿ.
ಎಪ್ಪತ್ತು ಸಾವಿರ. ಫ್ರೆಂಡ್ಸ್, ಈ ಹಸು ಎಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಹಸುಗಳು ವ್ಯಾಪಾರ ಮಾಡ್ತೀರಣ್ಣ?
ಹಾನ ಹಾ ಹಾ ರೀ.
ಹಸು ವ್ಯಾಪಾರ ಮಾಡ್ತೀರಿ? ಬ್ರದರ್ ಹಸುಗಳು ವ್ಯಾಪಾರ ಮಾಡ್ತಾರೆ ನೋಡಿ. ಈ ತರ ಹಸುಗಳು ಏನೋ ಬೇಕಾದ್ರೆ ಬ್ರದರ್ ಕರೆ ಮಾಡ್ಬೋದು. ನಿಮ್ ಮೊಬೈಲ್ ನಂಬರ್ ಹೇಳಿ.
Seven double three eight one five six zero two three.
ಹಾ ಹಾ ಹಾ.
ಫ್ರೆಂಡ್ಸ್, ನೂಲಿ ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ನೂಲಿ ಹಸುಗಳ ಸಂತೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ.